ಉತ್ತರ ಕನ್ನಡ ಜಿಲ್ಲೆಯಲ್ಲಿ ವಿವಿಧ ನದಿಗಳು ಹರಿದು ಬಂದು ಸಮುದ್ರ ಸೇರುವ ಸ್ಥಳ ಹಿನ್ನೀರಿನ ಪ್ರದೇಶದಲ್ಲಿ ಹಲವು ತಲೆಮಾರುಗಳಿಂದ ಬೆಳೆಯುತ್ತಿರುವ ಹಾಗೂ ಈ ಭಾಗದ ರೈತರ ಜೀವನಾಡಿಯಾಗಿರುವ ವಿಶೇಷ ಭತ್ತದ ತಳಿ ಕಗ್ಗ. ಕಗ್ಗ ತಳಿಯ ಭತ್ತದ ಕೃಷಿ ಇತ್ತೀಚಿನ ದಿನಗಳಲ್ಲಿ ಕ್ಷೀಣಿಸುತ್ತಿದ್ದು, ಜನರು ಹೈಬ್ರಿಡ್ ಭತ್ತ ಬೆಳೆಯಲು ಮುಂದಾಗಿದ್ದಾರೆ. ಹಾಗಾಗಿ ಈ ವಿಶೇಷ ತಳಿಯನ್ನು ಉಳಿಸಿಕೊಳ್ಳಲು ಕೃಷಿ ಇಲಾಖೆ ಪ್ರಯತ್ನಿಸುತ್ತಿದೆ. ಅಲ್ಲದೆ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಈ ಕಗ್ಗ ತಳಿಯ ಗಮನ ಸೆಳೆಯಲು ಜಿಆರ್ ಟ್ಯಾಗ್ ಮಾನ್ಯತೆ ಪಡೆಯುವ ಪ್ರಯತ್ನಗಳು ನಡೆಯುತ್ತಿವೆ. ದೂರದರ್ಶನದೊಂದಿಗೆ ರೈತ ಮಹಿಳೆ ಸುಮಿತ್ರಾ ಗೌಡ, ಇದೊಂದು ಸಾಂಪ್ರದಾಯಿಕ ಬೆಳೆಯಾಗಿದ್ದು, ಸಮುದ್ರದ ಹಿನ್ನೀರಿನ ಭಾಗವಾದ ಗಜನಿ ಭೂಮಿಯಲ್ಲಿ ಬಿಳಿ ಕಗ್ಗ ಭತ್ತ ಬೆಳೆಯುತ್ತಿದ್ದು, ಈ ತಳಿ ಈಗ ಕ್ಷೀಣಿಸುತ್ತಿದ್ದು ಕೃಷಿ ಇಲಾಖೆಯಿಂದ ರೈತರಿಗೆ ಪ್ರೋತ್ಸಾಹದ ಅಗತ್ಯವಿದೆ ಎಂದು ಹೇಳಿದರು.
ಇದು ಒಳ್ಳೆಯ ಒಂದು ಆಹಾರ, ಪೋಷಕಾಂಶ ಆಹಾರ ಅಂತೇಳಿ ಕೃಷಿ ಇಲಾಖೆಯವರು ಕೂಡ ಇದಕ್ಕೆ ಹೆಚ್ಚಿನ ಒಂದು ಪ್ರೋತ್ಸಾಹ ಕೊಡ್ತಾ ಇರೋದ್ರಿಂದ ಇದು ಎಲ್ಲರೂ ಕೂಡ ಈಗ ಬೆಳೀತಾ ಇದ್ದಾರೆ.
ರೈತ ಕೇಶವ, ಹೆಚ್ಚಿನ ಪೌಷ್ಟಿಕಾಂಶ ಹೊಂದಿರುವ ಭತ್ತದ ತಳಿ ಇದಾಗಿದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಹೈಬ್ರಿಡ್ ತಳಿಯಿಂದ ಕಗ್ಗ ಭತ್ತ ವಿನಾಶದ ಅಂಚಿಗೆ ತಲುಪುತ್ತಿದೆ. ಮುಂದಿನ ದಿನಗಳಲ್ಲಿ ಈ ತಳಿ ಉಳಿಯುವಂತಾಗಬೇಕು, ಸರ್ಕಾರ ಇದಕ್ಕೆ ಸಹಕರಿಸಬೇಕು ಎಂದರು.
ಮುಂದಿನ ದಿನಗಳಲ್ಲಿ ಉಳಿಸ್ಕೊಳ್ಳುವಂಥದ್ದು ಆಗಬೇಕು. ಬಟ್ ಇದ್ರ ಇದಕ್ಕೆ ಸರ್ಕಾರದಿಂದಂತೂ ಸರ್ಕಾರದಿಂದನೂ ಸವಲತ್ತುಗಳನ್ನು ಅಥವಾ ಪ್ರೋತ್ಸಾಹ ಪ್ರೋತ್ಸಾಹಿಸುವಂಥ ಒಂದು ಕೆಲಸ ಆಗಬೇಕು.
ಜಿಲ್ಲಾ ಕೃಷಿ ತರಬೇತಿ ಕೇಂದ್ರದ ಸಹಾಯಕ ಕೃಷಿ ನಿರ್ದೇಶಕರಾದ ಚಂದ್ರಕಲಾ ಎಸ್ ಬರ್ಗಿ, ಉಪ್ಪು ನೀರಿನಲ್ಲಿ ಬೆಳೆಯುವ ವಿಶೇಷ ತಳಿ ಇದಾಗಿದೆ. ಯಾವುದೇ ರೀತಿಯ ರಾಸಾಯನಿಕ ಬಳಸದೆ ಈ ಭತ್ತ ಬೆಳೆಯಲಾಗುತ್ತದೆ. ಹಾಗಾಗಿ ರೈತರಿಗೆ ಈ ಭತ್ತದ ಬಗ್ಗೆ ತಿಳುವಳಿಕೆ ನೀಡಿ ಬೆಳೆಗೆ ಸಹಕರಿಸಿ ತಳಿ ಉಳಿಸುವ ಪ್ರಯತ್ನ ನಡೆಯುತ್ತಿದೆ ಎಂದರು.
ನಾವು ಅದರ ಬಗ್ಗೆ ತಿಳುವಳಿಕೆಯನ್ನು ಕೊಡ್ತಾ ಇದ್ದೀವಿ. ಇನ್ನೂ ಹೆಚ್ಚಿನ ಪ್ರಯತ್ನ ಮಾಡಿ ಈಗ ನಮ್ಮ ಇಲಾಖೆ ಅಡಿ ದೇಸಿ ತಳಿ ಸಂರಕ್ಷಣೆ ಅಡಿಯಲ್ಲಿ ಕಗ್ಗ ಅಲ್ಲದೆ ಇನ್ನಿತರ ಎಲ್ಲ ಸ್ಥಳೀಯ ತಳಿಗಳನ್ನು ಉಳಿಸ್ಕೊಳ್ಬೇಕು ಅಂತ ಹೇಳಿ ನಿಟ್ಟಿನಲ್ಲಿ ಕಾರ್ಯರೂಪಕ್ಕೆ ತರ್ತಾ ಇದ್ದೀವಿ.
ಕೃಷಿ ವಿಜ್ಞಾನಿ ಜಿವಿ ನಾಯಕ್, ವಿಶ್ವ ಏಷ್ಯಾದಲ್ಲೇ ವಿಶೇಷ ತಳಿ ಇದಾಗಿದ್ದು, ಇದಕ್ಕೆ ಜಿಆರ್ ಟ್ಯಾಗ್ ಮಾನ್ಯತೆ ಪಡೆಯಬೇಕಿದೆ. ಮಾನ್ಯತೆಗೆ ಈಗಾಗಲೇ ಅರ್ಜಿ ಸಲ್ಲಿಸಿದ್ದು, ಜಿಆರ್ ಟ್ಯಾಗ್ ಮಾನ್ಯತೆ ದೊರೆಯುವ ವಿಶ್ವಾಸವಿದೆ ಎಂದರು.
ಪ್ರಶ್ನೆಗಳಿಗೆ ಉತ್ತರ ಮಾಡುವಂಥದ್ದು ಸ್ವಲ್ಪ ಕಷ್ಟವಿದೆ. ಯಾಕಂದರೆ ಈ ತಳಿ ಅನಾದಿ ಕಾಲದಿಂದ ಬಂದಿದ್ದು, ಇದು ಯಾವ ರೀತಿಯಲ್ಲಿ ಬೆಳೆದಿದ್ದು, ಯಾವಾಗ ಬೆಳೆದಿದ್ದು, ಇಂಡಿವಿಜುವಲ್ ಬೆಳೆದಿದ್ದೋ, ಕಮ್ಯುನಿಟಿ ಬೆಳೆದಿದ್ದೋ, ಅದೆಲ್ಲ ಇದನ್ನು ಆ ಪ್ರಶ್ನೆಗಳಿಗೆ ಉತ್ತರ ಸಿಗಬೇಕಾಗ್ತದೆ. ಸಾಕಷ್ಟು ಪ್ರಯತ್ನಗಳನ್ನು ನಡೆಸಿದ್ದೀವಿ.